ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬಾ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನಿಂಗ್ ಸಿನಿಮಾ ನೋಡಿದ್ವಿ. ಮೊದಲನೇದಾಗಿ ಸುನಿ ಸರ್, ಕಂಗ್ರ್ಯಾಚುಲೇಷನ್ಸ್. ಪ್ರತಿ ಸಿನಿಮಾದಲ್ಲೂ ನಿಮ್ಮ ಒಂದು ಯೂನಿಕ್ ರೈಟಿಂಗ್, ಯೂನಿಕ್ ಸ್ಟೋರಿ ಟೆಲ್ಲಿಂಗ್ ಏನಿದೆ, ಅದನ್ನ ಅಷ್ಟೇ ಚೆನ್ನಾಗಿ ಈ ಸಿನಿಮಾಲು ಕ್ಯಾರಿ ಮಾಡಿದ್ದೀರಾ. ಸಿನಿಮಾ ನಿಮ್ದು ಅಂದ ತಕ್ಷಣ ನಾವು ಒಂದಷ್ಟು ಪಾಯಿಂಟ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಆ ಚಿಕ್ಕ ಚಿಕ್ಕ ಕೌಂಟರ್ಸ್ ಆಗಿರ್ಬೋದು. ಸೊ ಪ್ರತಿಯೊಂದೂ ತುಂಬಾ ಎಂಟರ್ಟೈನಿಂಗ್ ಆಗಿತ್ತು, ನಗು ಬರಿಸ್ತಿತ್ತು. ಬಟ್ ಅಷ್ಟೇ ನೀವು ಸಿನಿಮಾಲಿ ಸಿಂಪಲ್ ಸರಳ ಅಂತ ಬರ್ದಿದ್ದೀರಾ, ಬಟ್ ಎಷ್ಟೊಂದು ಡೆಪ್ತ್ ಅಲ್ಲಿ ಹೋಗುತ್ತೆ. ಒಂದು ಪ್ರೀತಿ, ಒಂದು ಹುಡುಗ ಇಷ್ಟಪಡೋದು, ಆ ಇಷ್ಟಪಡೋ ರೀಸನ್ಸು ಎಲ್ಲದಕ್ಕೂ ತುಂಬಾ ಡೆಪ್ತ್ ಇದೆ. ಸೊ ಸರಳ ಅಂತ ಕತೆ ಇದೆ ಹೊರತು ಸಿನಿಮಾದಲ್ಲಿ ತುಂಬಾನೇ ಡೆಪ್ತ್ ಇದೆ. ಸೊ ಮೊದಲನೇದಾಗಿ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಸಿನಿಮಾ ರಿಲೀಸ್ ಆಗಿದೆ, ಎಲ್ಲರೂ ದಯವಿಟ್ಟು ದಯವಿಟ್ಟು ಹೋಗಿ ಸಿನಿಮಾನ ಥಿಯೇಟರ್ ನೋಡಿ. ಅಂಡ್ ಇಡೀ ಕಾಸ್ಟಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ನಿಶ್ವಿಕಾ ಅವ್ರು ಹೇಳ್ದಂಗೆ ಸಿಂಪಲ್ ಸುನಿ ಅವರು ಯಾವುದೇ ಕತೆ ಸಿಂಪಲ್ ಆಗಿ ಮಾಡಿದ್ರು ಅದ್ರಲ್ಲಿ ತುಂಬಾ ವಿಷಯಗಳನ್ನ ಒಳಗೊಂಡ್ಸ್ಕೊಂಡಿರ್ತಾರೆ. ಅಂಡ್ ಆಲ್ಸೋ ವಿನಯ್ ಅವರು ತುಂಬಾನೇ ಪ್ರಾಮಿಸ್ ಆಗಿದೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ವಿನಯ್ ಅವ್ರಿಗೆ ಇಷ್ಟು ಚೆನ್ನಾಗಿ ಕಾಮಿಡಿ ಮಾಡಕ್ ಬರೋದನ್ನ ನಂಗೆ ಗೊತ್ತಿರ್ಲಿಲ್ಲ. ತುಂಬಾ ಚೆನ್ನಾಗಿ ಪಂಚಸ್ ಇಟ್ಟಿದ್ದಾರೆ. And also both the heroines ತುಂಬಾ ಗಾರ್ಜಿಯಸ್ ಆಗಿ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಮ್ಯೂಸಿಕ್ ಇರ್ಬೋದು, ಸಿನಿಮಾಟೋಗ್ರಫಿ ಇರ್ಬೋದು, ಎವ್ರಿಥಿಂಗ್ ಅಬೌಟ್ the cinema ತುಂಬಾನೇ ಚೆನ್ನಾಗಿದೆ. ಸೊ ಎಲ್ರು ಥಿಯೇಟರ್ ಬಂದು ಮಿಸ್ ಮಾಡದೆ ನೋಡಿ. ಎಲ್ರದ್ದು ಸಪೋರ್ಟ್ ಬೇಕು ಅಂಡ್ ಕನ್ನಡ ಸಿನಿಮಾ ಜಾಸ್ತಿ ನೋಡಿ. Thank you.